ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಟೊಮ್ಯಾಟೊ ಬೆಳೆ ನಾಟಿ ಮಾಡಿದಂತಹ ಟೊಮ್ಯಾಟೊ ಬೆಳೆಯನ್ನ ಹಾಗೂ ಭತ್ತದ ಪೈರನ್ನ ಸಂಪೂರ್ಣವಾಗಿ ಅರಣ್ಯ ಇಲಾಖೆ ಸಿಬ್ಬಂದಿ ನಾಶಪಡಿಸಿದ್ದಾರೆಂದು ಅಮಗಾರುಪೇಟೆ ಗ್ರಾಮದ ರೈತ ಶ್ರೀರಾಮಪ್ಪ ಆರೋಪಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅಮಗಾರಪೇಟೆ ಗ್ರಾಮದ ರೈತ ಶ್ರೀರಾಮಪ್ಪ ಹಾಗೂ ಗಣೇಶ್ ಮಾತನಾಡಿ, ಸುಮಾರು ಐವತ್ತು ವರ್ಷಗಳಿಂದ ನಾವೇ ಸ್ವಾಧೀನದಲ್ಲಿರುವಂತಹ ನಮ್ಮದೇ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಕುಟುಂಬ ಜೀವನ ಮಾಡ್ತಿದ್ದೇವೆ. ಕೊಳವೆ ಬಾವಿ ಇಲ್ಲದ ಕಾರಣ ಮಳೆಗಾಲದಲ್ಲಿ ಗುಂಡಿಯಲ್ಲಿ ನೀರು ಶೇಖರಣೆಗೊಂಡ ನಂತರ ಆ ನೀರಿನಿಂದ ಬೆಳೆಯನ್ನ ಬೆಳೆಯುತ್ತೇವೆ. ಆದರೆ ಕಳೆದ ರಾತ್ರಿ ಸುಮಾರು ಹನ್ನೆರಡರಿಂದ ಒಂದು ಗಂಟೆಯ ಸಮಯದಲ್ಲಿ ನಮ್ಮ ಅರಣ್ಯ ವ್ಯಾಪ್ತಿಯಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿಗಳಾದ ರವಿ, ಬಾಬು, ನಾರಾಯಣಸ್ವಾಮಿ ಮೂರು ಜನರು ಸೇರಿ ನನಗೆ ನಮ್ಮ ಜಮೀನಿನಲ್ಲಿ ಹಾಕಿದ್ದ ಟೊಮ್ಯಾಟೊ ಬೆಳೆ ಹಾಗೂ ಭತ್ತದ ಪೈರನ್ನ ನಾಶ ಮಾಡಿದ್ದಾರೆ. ನೀರು ಪಂಪ್ ಮಾಡಲು ಅಳವಡಿಸಿದಂತಹ ಮಿಷನ್ ಸಹ ಎತ್ತಿಕೊಂಡು ಹೋಗಿದ್ದಾರೆ. ನಿನ್ನೆ ದಿನ ಈ ಮೂರು ವ್ಯಕ್ತಿಗಳು ನೀವು ಜಮೀನಿನಲ್ಲಿ ಬೆಳೆ ಹಾಕಿದ್ದೀರಾ, ಜಮೀನು ತಂಟೆಗೆ ನೀವು ಬರಬೇಡಿ ಎಂದು ನನಗೆ ಹೇಳಿದ್ದರು ಎಂದು ರಾಮಪ್ಪ ಮಗ ಗಣೇಶ್ ಆರೋಪಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಬೇಕು, ನಮಗಾಗಿರುವಂತಹ ನಷ್ಟ ಪರಿಹಾರವನ್ನ ನೀಡಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಮನವಿ ಮಾಡಿದ್ದಾರೆ.
ಎಸ್ ಗಣೇಶ, ಅಮ್ಗಾರ್ಪೇಟೆ, ಸುಂಕಲ್ ಸುಂಕಲ್ ಗ್ರಾಮ, ನೆಲವಂಗಿ ಹೋಬಳಿ. ಸ ಐವತ್ತು ವರ್ಷಗಳಿಂದ ಇಲ್ಲಿ ಉಳುಮೆ ಮಾಡ್ತಾ ಇದ್ವಿ ನಾವು. ಅವು ಫಾರೆಸ್ಟ್ ಅವ್ರ ಮುಂದೆ ನಮಗೆ ದೌರ್ಜನ್ಯಗೆ ದೌರ್ಜನ್ಯ ಮಾಡಿ ನಮ್ಮ ಜಮೀನಲ್ಲಿ ಟಮಾಟ, ಅದೇ ಭತ್ತ ಎಲ್ಲ ಹಾಕಿದ್ವು. ಅವರು ದೌರ್ಜನ್ಯ ಮಾಡಿ ಟ್ಯಾಕ್ಟರ್ ಟ್ಯಾಕ್ಟರ್ ಎತ್ಕೊಂಡು ಬಂದು ಎಲ್ಲ ಇದು ಧ್ವಂಸ ಮಾಡಿಬಿಟ್ಟಿದ್ದಾರೆ. ನಮಗೆ ನ್ಯಾಯ ಬೇಕು. ಸರ್ವೆ ನಂಬರ್ ಎಂಬತ್ತ್ಮೂರರಲ್ಲಿ ನಾಲ್ಕು ಎಕರೆ ಇದೆ. ಒಂದು ಲಕ್ಷ ಇದೆ, ಒಂದು ಲಕ್ಷ ಇದು ಒಂದು ಲಕ್ಷ ಖರ್ಚಾಗಿದೆ ಟಮಾಟಗೆ. ಎಲ್ಲ ಬೆಡ್ಗಳೆಲ್ಲ ಹಾಕಿದ್ವು, ಟಮಾಟ ಎಲ್ಲ ನಾಶ ಮಾಡಿಬಿಟ್ಟಿದೆ ಸರ್. ನಮ್ಮ ನಮಗೆ ನ್ಯಾಯ ಬೇಕು. ನಮ್ಮ ಮೊನ್ನೆ ತಹಸೀಲ್ದಾರ್ ಹತ್ರ ಹೋಗಿದ್ದೆ. ನಮ್ಮ ಸರ್ವೆ ನಂಬರ್ ಚೆಕ್ ಎಲ್ಲ ಮಾಡಿ ನಿಮ್ಮದು ರೆವಿನ್ಯೂಗೆ ಇರುತ್ತೆ, ಫಾರೆಸ್ಟಿಗೆ ಸೇರಲ್ಲ ಅಂದರು. ಹಾಗಂದ್ರೆ ನಾವು ಟಮಾಟೊ ಗಿಡಗಳು ಎಲ್ಲ ನೆಟ್ಟಿದ್ವು. ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಅವರು ಮೂಲ್ಗಲ್ಪಲ್ಲಿ
ಯಾವಾಗ ಯಾವಾಗ ಉಳುಮೆ ಮಾಡಿರುವಂಥದ್ದು ಏನು?
ಸರ್, ನಮ್ಮ ಅದೇ ಮೂಲ್ಗಲ್ ಮೂಲ್ಗಲ್ಪಲ್ಲಿಂದ ಮೂಲ್ಗಲ್ಪಲ್ಲಿ ನಾರಾಯಣ ಸ್ವಾಮಿ, ಪೂಲ್ ನಾರಾಯಣ ಸ್ವಾಮಿ, ರವಿ ಮತ್ತು ಬಾಯಿಪಲ್ಲಿ ಬಾಬು, ಇವರೆಲ್ಲ ಸುಂಕಲ್ ಬಾಬು ಮ ಮಿಷನ್ ಕೂಡ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್ ನಮ್ಮದು.
ಏನು ಯಾವಾಗ ಆಗಿರೋದು?
ಸರ್, ನಾ ರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದಾರೆ ಸರ್. ನೈಟಲ್ಲಿ ಹನ್ನೆರಡು ಗಂಟೆಗೆ ಬಂದು ಮಿಷಿನು ಎಲ್ಲ ಎತ್ಕೊಂಡು ಬೆಡ್ಗಳೆಲ್ಲ ಇದು ನಾಶ ಮಾಡಿ ಯಾವುದೋ ಟ್ರ್ಯಾಕ್ಟರ್ ಎತ್ಕೊಂಡು ಬಂದಿದ್ದಾರೆ ಸರ್. ಟ್ರ್ಯಾಕ್ಟ್ರು ಅವ್ರದ್ದೇ ಅವ್ರದ್ದೇ ಸರ್. ಎಲ್ಲ ನಾಶ ಮಾಡಿದ್ದಾರೆ. ನಮಗೆ ನ್ಯಾಯ ಬೇಕು ಸರ್.
ಅವ್ರದ್ದೇ ಅಂತ ಹೇಳ್ತಿದ್ದೀರಲ್ಲ, ನೀವು ರಾತ್ರಿ ಏನು ಅಡ್ಡಿಪಡಿಸುವಂಥ ಕೆಲಸ ಏನೂ ಮಾಡಲಿಲ್ವಾ?
ಹ್ಞೂ ಸರ್, ರಾತ್ರಿ ನನ್ನನ್ನು ಅದರಲ್ಲಿ ಹೋಗಬೇಡ, ಇಲ್ಲಾಂದರೆ ನಾವು ಧ್ವಂಸ ಇದು ಮಾಡಿಬಿಡ್ತೀವಿ ಅಂತ ಅವರೇ ಬಾಬು, ಸುಂಕಲ್ ಬಾಬು, ನಾರಾಯಣ ಸ್ವಾಮಿ.
ಯಾರು ಯಾರು ಹೇಳಿದ್ದು? ಎಷ್ಟು ವರ್ಷಗಳಿಂದ ನೀವು ಉಳುಮೆ ಮಾಡ್ತಾಯಿದ್ದೀರಿ?
ಸರ್, ಐವತ್ತು ವರ್ಷದಿಂದ ಉಳುಮೆ ಮಾಡ್ತಾಯಿದ್ದೀವಿ ಸರ್ ನಾವು.
ಮೊದಲು ಏನಾದರೂ ಫಾರೆಸ್ಟ್ ಅವರು ನಮ್ಮ ಫಾರೆಸ್ಟ್ ಸೇರುತ್ತೆ ಅಂತ ಏನಾದರೂ ನೋಟಿಸನ್ನು ಕೊಟ್ಟಿದ್ರಾ?
ಸರ್, ನೋಟಿಸ್ ಏನು ಕೊಟ್ಟಿಲ್ಲ ಸರ್ ನಮಗೆ. ನೋಟಿಸ್ ಏನು ಕೊಟ್ಟಿಲ್ಲ, ಆದರೂ ನಮ್ಮ ಮೇಲೆ ಬರ್ತಾಯಿದೆ ಸರ್ ಅವರು.
పేరు శ్రీరామస్వామి, అమ్మగారిపేట. యాభై ఏళ్ళ ఇంకా నేను సేద్యం చేసుకుని తింటా ఉంటున్నావు. వాళ్ళు వచ్చి అన్యాయం చేసి రాత్రి వచ్చి పేపర్ అంతా న్యూస్ అంతా పెట్టేసి మళ్ళీ నారు పోసింది అంతా దున్నేసి వెళ్ళిపోయినారు. దాంట్లో జీవనం పోయింది. వాన పడితే నీళ్ళు వస్తాయి కుంటలోకి, అది పంట పెట్టుకొని తింటా ఉంటుంది. ధ్వంసం చేసినారు రాత్రి వచ్చి ఫారెస్ట్ వాళ్ళు.
ఫారెస్ట్ వాళ్ళు
ఏం మాట్లాడేవాళ్ళు యాభై ఏళ్ళు ఇంకా ఇప్పటికి మాట్లాడేవాళ్ళు. ఈ పొద్దు రాత్రి నేను ఇంటికి వచ్చినారు, మాకు ధైర్యం నుంచి వస్తా ఉన్నారు.
ఎలా ఏమీ అడగలేదా మీరు?
ఇది వాళ్ళు లేరు, వెళ్ళిపోయినారు స్వామి రాత్రి వచ్చి.
అది జింకలవారిపల్లి. నా పేరు ఎం నాన్నప్ప. ఇది మొదలు ఈ జమీను వాళ్ళకి ఏడ ఏమి ఏం జమీన్ ఏమి లేదు. ఇదే దీన్ని ఆధారపట్టి యాభై ఏళ్ళ నుండి వాళ్ళు చేస్తూ ఉంటారు. దీని నుండినే వాళ్ళు జీవనం చేసుకుంటూ ఉంటారు. ఇప్పుడు వీళ్ళు వచ్చే దౌర్జన్యం చేత ఫారెస్ట్ వాళ్ళు వచ్చి గలాట్ చేస్తూ ఉన్నారు. ముందు ఏం గలాట్ గిలాట్ ఏం లేదు మొదలు, ఇప్పుడు గలాట్ చేస్తున్నారు. ఇట్లా పంట నాశనం చేసినారు. దీని గురించి మీరు సర్కారు వాళ్ళు సహాయం చేయాలా.
లోన్ ఇచ్చినారని చెప్పు.
లోన్ కూడా ఇచ్చినారు దీనిపైన.